ಹಾಗೆ ಜೀವಕ್ರಿಯೆಗಳು ಪಾಠದ ಮುಂದುವರಿದ ಭಾಗ, ಅಂದರೆ ಇದರಲ್ಲಿ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ಬೋದು ಅಂತಕ್ಕಂಥದ್ದನ್ನು ನಾವು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಮೊದಲಿಗೆ ಈ ಅಧ್ಯಾಯದಲ್ಲಿರ್ತಕ್ಕಂಥ ಪ್ರಮುಖ ಘಟಕಗಳು ಅಂದರೆ ಆ ಕಲಿಕಾಂಶಗಳನ್ನು ನೋಡ್ತಾ ಹೋಗೋಣ. ಇದ್ರ ಮೇಲೆ ಕೂಡ ಸಾಕಷ್ಟು ನಿಮಗೆ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರುತ್ತೆ. ಸೊ ಪ್ರಮುಖ ಅಂಶಗಳಲ್ಲಿ ಮೊದಲನೇ ಪಾಯಿಂಟನ್ನು ನೋಡೋದಾದರೆ, ಜೀವಿಗಳ ಜೀವ ನಿರ್ವಹಣಾ ಕಾರ್ಯಗಳಿಗೆ ಜೀವಕ್ರಿಯೆಗಳು ಅಂತ ಕರೀತಾರೆ. ಜೀವ ನಿರ್ವಹಣಾ ಕಾರ್ಯಗಳಾಗಿರ್ಬೋದು, ಏನೆಲ್ಲ ಆಗಿರ್ಬೋದು, ಜೀರ್ಣಕ್ರಿಯೆ, ಉಸಿರಾಟ, ಇವೆಲ್ಲ ಏನಿದ್ದಾವೆ, ವಿಸರ್ಜನೆ, ಆಹಾರ ಸೇವನೆ ಅಥವಾ ಪೋಷಣೆ ಮತ್ತು ಸಂತಾನೋತ್ಪತ್ತಿ, ಇವನ್ನೆಲ್ಲವನ್ನು ಕೂಡ ನಾವು ಜೀರ್ಣಕ್ರಿಯೆಗಳು ಅಂದರೆ ಜೀವಕ್ರಿಯೆಗಳು ಅಂಥೇಳಿ ಕರಿತೀವಿ. ಪ್ರಮುಖ ಜೀವಕ್ರಿಯೆಗಳಾಗಿರ್ತಕ್ಕಂಥದ್ದು ನಾನು ಆಗಲೇ ಹೇಳ್ದಂಗೆ ಪೋಷಣೆ, ಉಸಿರಾಟ, ಸಾಗಾಣಿಕೆ, ವಿಸರ್ಜನೆ ಇತ್ಯಾದಿ. ಅದರಲ್ಲಿ ಸ್ವಪೋಷಕ ಪೋಷಣೆಯಲ್ಲಿ ಪರಿಸರದಿಂದ ಸರಳ ನಿರವಯವ ವಸ್ತುಗಳನ್ನು ಒಳ ತೆಗೆದುಕೊಂಡು ಸೌರಶಕ್ತಿಯ ಸಹಾಯದಿಂದ ಸಂಕೀರ್ಣ ಸಾವಯವ ವಸ್ತುಗಳನ್ನಾಗಿ ವಿಶ್ಲೇಷಣೆ ಮಾಡ್ತಕ್ಕಂಥದ್ದಕ್ಕೆ ನಾವು ಸ್ವಪೋಷಕ ಪೋಷಣೆ ಅಂತ ಕರಿತೀವಿ. ಸೊ ಸ್ವಪೋಷಕ ಪೋಷಣೆ ಅಂತ ಹೇಳಿದರೆ ಪರಿಸರದಿಂದ ಸರಳ ನಿರವಯವ ವಸ್ತುಗಳನ್ನು ಒಳ ತೆಗೆದುಕೊಂಡು ಸೌರಶಕ್ತಿಯ ಸಹಾಯದಿಂದ ಸಂಕೀರ್ಣ ಸಾವಯವ ವಸ್ತುಗಳಾಗಿ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು ಸ್ವಪೋಷಣೆಯಲ್ಲಿ ಬರುವಂಥದ್ದು. ಇನ್ನೊಂದು ಪರಪೋಷಣೆ. ಪರಪೋಷಣೆಯು ಇತರ ಜೀವಿಗಳಿಂದ ತಯಾರಾದಂತಹ ಸಂಕೀರ್ಣ ಪದಾರ್ಥಗಳ ಸೇವನೆಯನ್ನು ಒಳಗೊಂಡಿದೆ. ಅಂದರೆ ಬೇರೆ ಒಂದು ಜೀವಿಗಳನ್ನು ಅವಲಂಬಿಸಿ ಪಡಿತಕ್ಕಂಥದ್ದಕ್ಕೆ ಪರಪೋಷಣೆ ಅಂತ ಕರೀತಾರೆ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಸ್ವಪೋಷಕಗಳು ಸಸ್ಯಗಳು, ಅವು ಸೌರಶಕ್ತಿಯನ್ನು ಬಳಸ್ಕೊಂಡು ಆಹಾರವನ್ನು ತಯಾರು ಮಾಡ್ತವೆ. ಆದರೆ ಪ್ರಾಣಿಗಳು ಏನು ಮಾಡ್ತವೆ ಅಂದರೆ ಸಸ್ಯಗಳಿಂದ ಅಥವಾ ಇತರೆ ಪ್ರಾಣಿಗಳಿಂದ ಒಂದು ಶಕ್ತಿಯನ್ನು ಪಡಿತವೆ. ಸೊ ಇದನ್ನು ಪರಪೋಷಣೆ ಅಂತ ಕರಿತೀವಿ. ಇನ್ನು ಮನುಷ್ಯರಲ್ಲಿ ಸೇವಿಸಲ್ಪಟ್ಟ ಆಹಾರವು ಜೀರ್ಣನಾಳದ ಉದ್ದಕ್ಕೂ ಹಲವು ಹಂತಗಳಲ್ಲಿ ವಿಭಜಿಸಲ್ಪಟ್ಟು ಜೀರ್ಣಿಸಲ್ಪಟ್ಟ ಆಹಾರವು ಅಂತಿಮವಾಗಿ ಸಣ್ಣ ಕರುಳಿನಲ್ಲಿ ಹೀರಲ್ಪಟ್ಟು ದೇಹದ ಎಲ್ಲ ಜೀವಿಗಳಿಗೆ, ಎಲ್ಲ ಒಂದು ಭಾಗಗಳಿಗೆ ಕೊಡುತ್ತೆ. ಅಂದರೆ ಎಲ್ಲ ಒಂದು ಭಾಗಗಳಿಗೆ ಕಳಿಸಲ್ಪಡುತ್ತೆ. ಮನುಷ್ಯನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಸಣ್ಣ ಕರುಳಲ್ಲಿ ಫೈನಲ್ ಆಗಿ ಜೀರ್ಣಕ್ರಿಯೆ ಅಂತಕ್ಕಂಥದ್ದು ಮುಗಿದೋಗುತ್ತೆ. ಅಲ್ಲಿ ಆ ಒಂದು ಹೀರಿಕೆ ಆದಂತಹ ಒಂದು ಆಹಾರ ಪದಾರ್ಥಗಳು ಇಡೀ ದೇಹಕ್ಕೆ ಎಲ್ಲವೂ ಕೂಡ ಹೋಗಿ ನಮಗೆ ಶಕ್ತಿಯನ್ನು ಕೊಡುತ್ತೆ. ಸೊ ಹಾಗಾದರೆ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಂಶಗಳು ಪ್ರಮುಖವಾಗಿದ್ದಾವೆ ಅಂತ ನೋಡೋದಾದರೆ, ಉಸಿರಾಟ ಕ್ರಿಯೆಯಲ್ಲಿ ಗ್ಲೂಕೋಸ್ನಂತಹ ಸಾವಯವ ಸಂಯುಕ್ತವು ATP ರೂಪದಲ್ಲಿ, ಅಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ರೂಪದಲ್ಲಿ ಶಕ್ತಿಯನ್ನು ಒದಗಿಸುವ ಸಲುವಾಗಿ ವಿಭಜನೆಗೊಳ್ಳುತ್ತೆ. ATPಯು ಜೀವಕೋಶದ ಇತರೆ ಕ್ರಿಯೆಗಳಿಗೆ ಶಕ್ತಿಯನ್ನು ಒದಗಿಸಲು ಬಳಕೆಯಾಗಿದೆ. ಅಂದರೆ ಜೀವಕೋಶದಲ್ಲಿ ಏನೆಲ್ಲ ಬೇಕು ಅಂದರೆ ಇಡೀ ಓವರಾಲ್ ಎಲ್ಲ ಒಂದು ಮನುಷ್ಯನಲ್ಲಿ ಬರುವಂಥ ಶಕ್ತಿಗೆ ಪ್ರಮುಖ ಕಾರಣ ಈ ಒಂದು ಗ್ಲೂಕೋಸು. ಅದು ATP ರೂಪದಲ್ಲಿ ಶಕ್ತಿಯನ್ನು ಒದಗಿಸಲಿಕ್ಕೆ ಈ ಒಂದು ಉಸಿರಾಟ ಕ್ರಿಯೆ ಸಹಾಯವನ್ನು ಮಾಡುತ್ತೆ. ಇದನ್ನು ನೀವು ನೆನಪಿಟ್ಕೊಳ್ಳಿ.
ಇನ್ನು ಮನುಷ್ಯರಲ್ಲಿ ಸಾಗಾಣಿಕಾ ವ್ಯೂಹವು ರಕ್ತದ, ಅಂದರೆ ರಕ್ತ ಏನಿದೆ ಅದು ಸಾಗಾಣಿಕೆಯ ಕೆಲಸವನ್ನು ಮಾಡುತ್ತೆ. ಅದು ಹೃದಯ, ರಕ್ತ ಹಾಗೂ ರಕ್ತನಾಳಗಳನ್ನು ಒಳಗೊಂಡಿದೆ. ಮನುಷ್ಯರಲ್ಲಿ ಏನೇನೆಲ್ಲ ಸಾಗಾಣಿಕೆ ವ್ಯವಸ್ಥೆ ಒಳಗೊಂಡಿದೆ ಅಂತ ಹೇಳಿದರೆ ಹೃದಯ, ರಕ್ತ ಹಾಗೂ ರಕ್ತನಾಳಗಳನ್ನು ಒಳಗೊಂಡಿದೆ. ಇನ್ನು ಸಸ್ಯಗಳಲ್ಲಿ ಅದು ಝೈಲಮ್ ಹಾಗೂ ಫ್ಲೋಯಮ್ ಅಂಗಾಂಶಗಳಿಂದ ಅನುಕ್ರಮವಾಗಿ ನೀರು ಮತ್ತು ಆಹಾರಗಳ ಸಾಗಾಣಿಕೆಗೆ ಜರುಗುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಸ್ಯಗಳಲ್ಲಿ ಝೈಲಮ್ ಬಂದು ನೀರನ್ನು ಸಾಗಾಣಿಕೆ ಮಾಡಿದರೆ ಫ್ಲೋಯಮ್ಮು ಆಹಾರವನ್ನು ಸಾಗಾಣಿಕೆ ಮಾಡುತ್ತೆ. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಮನುಷ್ಯನ ದೇಹದಲ್ಲಿ ಏನು ಹೃದಯ, ರಕ್ತ ಮತ್ತು ರಕ್ತನಾಳಗಳು. ಸಸ್ಯಗಳಲ್ಲಿ ಝೈಲಮ್ ಹಾಗೂ ಫ್ಲೋಯಮ್, ನೀರು ಮತ್ತು ಆಹಾರ. ಸೊ ಇವನ್ನ ನೀವು ಯಾವುದೇ ಪ್ರಶ್ನೆ ಒಂದು ಅಂಕಕ್ಕೆ ಅಥವಾ ಮಲ್ಟಿಪಲ್ ಚಾಯ್ಸ್ಗೆ, ಡ್ಯಾಶಸ್ಗೆ, ನಿಮಗೆ ಹೊಂದಿಸಿ ಬರೀರಿಯಲ್ಲಿ ಅಥವಾ ಲಾಂಗ್ ಆನ್ಸರ್ ಕ್ವಶನ್ಸಲ್ಲಿ ನಿಮ್ಗೆ ಎಲ್ಲಿ ಏನು ಬೇಕಾದರೂ ಕ್ವಶನ್ಸ್ ಕೇಳ್ಬೋದು. ಸೊ ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ವಿಚಾರಗಳು. ಇನ್ನು ಮುಂದಿನ ಅಂಶ ನೋಡೋದಾದರೆ, ಮನುಷ್ಯರಲ್ಲಿ ವಿಲೀನ ರೂಪದಲ್ಲಿ ನೈಟ್ರೋಜನ್ ತ್ಯಾಜ್ಯಗಳು ಮೂತ್ರಪಿಂಡಗಳಲ್ಲಿರುವಂತಹ ನೆಫ್ರಾನ್ಗಳಿಂದ ವಿಸರ್ಜಿಸಲ್ಪಡ್ತವೆ. ಅಂದರೆ ಈ ಒಂದು ನೈಟ್ರೋಜನ್ ತ್ಯಾಜ್ಯಗಳು ಮನುಷ್ಯನಲ್ಲಿ ಎಲ್ಲಿ ಒಂದು ವಿಸರ್ಜಿಸಲ್ಪಡ್ತವೆ, ಹೇಗೆ ಅಂತ ಕೇಳಿದರೆ ಅದು ನೆಫ್ರಾನ್, ಅದು ಕಿಡ್ನಿಯಲ್ಲಿ ಅಥವಾ ಮೂತ್ರಪಿಂಡದಲ್ಲಿರ್ತಕ್ಕಂಥ ನೆಫ್ರಾನ್ಗಳು ಅವುಗಳನ್ನು ಸೋಸ್ತವೆ. ಆದರೆ ಸಸ್ಯಗಳಲ್ಲಿ ತ್ಯಾಜ್ಯ ವಸ್ತುಗಳು ಹೊರಹಾಕಲಿಕ್ಕೆ ವಿವಿಧ ತಂತ್ರಗಳನ್ನು ಬಳಸಿಕೊಳ್ಳುತ್ತದೆ. ಅಂದರೆ ಬಾಷ್ಪ ವಿಸರ್ಜನೆ ಆಗಿರ್ಬೋದು, ಎಲೆಗಳು ಒಣಗಿ ಉದುರೋದಾಗಿರ್ಬೋದು, ನೀವೆಲ್ಲ ನೋಡಿದಿರಿ. ಸೊ ಆ ಎಲ್ಲ ಅಂಶಗಳು ಕೂಡ ಅಲ್ಲಿ ವಿಸರ್ಜನೆಯನ್ನು ಒಳಗೊಂಡಿರ್ತವೆ. ಬಟ್ ಮನುಷ್ಯರಲ್ಲಿ ತ್ಯಾಜ್ಯ ಹೊರಹಾಕಲಿಕ್ಕೆ ನೈಟ್ರೋಜನ್ ತ್ಯಾಜ್ಯ ಬಂದು ಮೂತ್ರಪಿಂಡಗಳಲ್ಲಿರ್ತಕ್ಕಂಥ ನೆಫ್ರಾನ್ಗಳಿಂದ ಹೊರಹಾಕುತ್ತೆ. ಇನ್ನು ಬೆವರಿನ ಮೂಲಕ ಕೂಡ ನಾವು ಅನೇಕ ತ್ಯಾಜ್ಯ ಲವಣಾಂಶಗಳನ್ನು ಹೊರಗೆ ಹಾಕ್ತೀವಿ, ಅದು ನಿಮಗೆ ಗೊತ್ತಿರಲಿ. ಸೊ ನೆಕ್ಸ್ಟು ಒಂದು ಅಂಕದ ಪ್ರಶ್ನೆಗಳಲ್ಲಿ ಒಂದು ಪ್ರಮುಖವಾದ ಪ್ರಶ್ನೆ, ಪೋಷಣೆ ಅಂದರೆ ಏನು, ವಿವಿಧ ರೀತಿಯ ಪೋಷಣಾ ವಿಧಾನಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಪೋಷಣೆ ಅಂದರೆ ಏನು ಜನರಲ್ ಆಗಿ ಯೋಚನೆ ಮಾಡಿ. ಎಸ್, ಸಿಂಪಲ್ ಆಗಿ ಹೇಳೋದಾದರೆ ಪೋಷಣೆ ಅಂತ ಹೇಳಿದರೆ ಜೀವಿಗಳು ಆಹಾರವನ್ನು ಸೇವಿಸುವ ಮತ್ತು ಉಪಯೋಗಿಸುವ ಪ್ರಕ್ರಿಯೆಯನ್ನು ಪೋಷಣೆ ಅಂತ ಕರೀತಾರೆ. ಸೊ ಇಷ್ಟೇ ಬರೀರಿ, ಜೀವಿಗಳು ಆಹಾರವನ್ನು ಸೇವಿಸುವ ಮತ್ತು ಉಪಯೋಗಿಸುವ ಪ್ರಕ್ರಿಯೆಯನ್ನು ಪೋಷಣೆ ಅಂತ ಕರೀತಾರೆ. ಎಸ್, ಹಾಗಾದರೆ ಪೋಷಣಾ ವಿಧಾನಗಳು ಯಾವುವು? ಆಲ್ರೆಡಿ ನಾವು ಇಂಪಾರ್ಟೆಂಟ್ ಪಾಯಿಂಟ್ಸಲ್ಲಿ ಡಿಸ್ಕಷನ್ ಮಾಡಿದ್ವಿ, ನಾನು ಪುನರಾವರ್ತನೆ ಮಾಡೋಕ್ಕೋಗಲ್ಲ, ಯಾಕೆಂದರೆ ಇರುವ ಸಮಯವನ್ನು ನಾವು ಕಲಿಕೆಗೆ ಬಳಸಬೇಕಾಗಿರೋದ್ರಿಂದ ಮತ್ತೆ ಮತ್ತೆ ಅದನ್ನು ಹೇಳಲ್ಲ. ನೀವೇ ವಿಡಿಯೋವನ್ನು ಒಂದ್ಸರಿ ರೀಕ್ಯಾಪ್ ಮಾಡಿ ನೋಡಿಕೊಂಡು ನೀವು ಸ್ವಲ್ಪ ಅದನ್ನು ಸ್ಟಡಿ ಮಾಡಿದ್ರೆ ಓಕೆ. ಏನು? ಎಸ್, ಸ್ವಪೋಷಣೆ ಮತ್ತು ಪರಪೋಷಣೆ. ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ ಸ್ವಪೋಷಣೆ ಮತ್ತು ಪರಪೋಷಣೆ. ಸ್ವಪೋಷಣೆ ಮತ್ತು ಪರಪೋಷಣೆ ಆಗುತ್ತೆ. ನೆಕ್ಸ್ಟು, ಶೈವಲಗಳ ಪೋಷಣಾ ವಿಧಾನ ಯಾವುದು ಅಂತ ಕೇಳಿದರೆ, ಶೈವಲಗಳು ನಿಮಗೆ ಅವು ಸ್ವಪೋಷಕಗಳಿದಾವ, ಪರಪೋಷಕಗಳಿದಾವ? ಶೈವಲಗಳು ಯಾವ ರೀತಿಯಾಗಿ ಒಂದು ಪೋಷಣೆಯನ್ನು ಪಡಿತವೆ ಅಂತ ನೋಡೋದಾದರೆ, ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಇದೆ. ಅವು ಸಸ್ಯದ ರೂಪದಲ್ಲಿರೋದ್ರಿಂದ ಪೋಷಣಾ ವಿಧಾನ ಸ್ವಪೋಷಣೆ ಆಗಿರುತ್ತೆ. ಶೈವಲೆಗಳಲ್ಲಿ ಸ್ವಪೋಷಣೆಯನ್ನು ನಾವು ನೋಡ್ತೀವಿ. ನೆಕ್ಸ್ಟು, ಸೌರಶಕ್ತಿಯನ್ನು ಹೀರಿಕೊಳ್ಳುವ ವರ್ಣದ್ರವ್ಯ ಯಾವುದು? ಯಾವುದು ಹೀರಿಕೊಳ್ಳುತ್ತೆ ಸೌರಶಕ್ತಿಯನ್ನು ಸಸ್ಯಗಳಲ್ಲಿ? ಎಸ್, ಸೌರಶಕ್ತಿಯನ್ನು ಹೀರಿಕೊಳ್ಳುವ ಒಂದು ವರ್ಣದ್ರವ್ಯ ಪತ್ರ ಹರಿತ್ತು. ಸೊ ಪತ್ರ ಹರಿತ್ತು ಅಂತಕ್ಕಂಥದ್ದು ಸೂರ್ಯನಲ್ಲಿರ್ತಕ್ಕಂಥ ಸೌರಶಕ್ತಿಯನ್ನು ಹೀರಿಕೊಂಡು ರಾಸಾಯನಿಕ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡಿ ಅಲ್ಲಿ ಪಿಷ್ಟದ ರೂಪದಲ್ಲಿ ಆಹಾರವನ್ನು ಸಸ್ಯಗಳಲ್ಲಿ ಸಂಗ್ರಹ ಮಾಡುವಂತೆ ಮಾಡುತ್ತೆ. ನೆಕ್ಸ್ಟ್, ದ್ಯುತಿ ಸಂಶ್ಲೇಷಣೆಯ ಎರಡು ಹಂತಗಳು ಯಾವುವು ಅಂದರೆ, ಒಂದನೇದು ಬೆಳಕು ಪ್ರಕ್ರಿಯೆ, ಇನ್ನೊಂದು ಇರುಳು ಪ್ರಕ್ರಿಯೆ. ಸೊ ದ್ಯುತಿ ಸಂಶ್ಲೇಷಣೆಯಲ್ಲಿ ಎರಡು ಹಂತಗಳು, ಒಂದು ಬೆಳಕು ಪ್ರಕ್ರಿಯೆ ಮತ್ತೊಂದು ಇರುಳು ಪ್ರಕ್ರಿಯೆ ಅಂತ ನಾವು ಹೇಳ್ತೀವಿ. ಒಂದು ಬೆಳಕು, ಇನ್ನೊಂದು ಇರುಳು ಪ್ರಕ್ರಿಯೆ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ದ್ಯುತಿ ಸಂಶ್ಲೇಷಣ ಕ್ರಿಯೆಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಯಾವುವು ಅಂತ ಕೇಳಿದರು. ಈಗ ನಿಮಗೆ ಜನರಲ್ ಆಗಿ ಹೇಳೋದಾದರೆ ದ್ಯುತಿ ಸಂಶ್ಲೇಷಣ ಕ್ರಿಯೆಯ ಮೇಲೆ ಯಾವ ಅಂಶಗಳು ಪ್ರಭಾವ ಬೀರ್ತವೆ ಅಂತ, ಪ್ರಮುಖವಾಗಿ ಸೂರ್ಯನ ಬೆಳಕಾಗಿರ್ಬೋದು, ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಇತರೆ ಅಂಶಗಳು ಕಾರಣ ಆಗ್ತವೆ. ಸೊ ಇದನ್ನು ಪರೀಕ್ಷೆಯಲ್ಲಿ ನಾವು ಹೇಗೆ ಬರೆದ್ರೆ ಕಂಪ್ಲೀಟ್ ಅಂಕಗಳನ್ನು, ಅಂದರೆ ಒಂದಕ್ಕೆ ಎಷ್ಟು ಅಂಕಗಳು ಅವರು ನಿಗದಿಪಡಿಸಿರ್ತಾರೆ ಅಷ್ಟು ಅಂಕ ತೆಗೆದುಕೊಳ್ಬೇಕು ಅಂತ ಹೇಳಿದರೆ ಕಂಪ್ಲೀಟಾಗಿ ಬರೀಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ನಿಮಗೆ ಪ್ರಾಕ್ಟೀಸ್ ಕೊಡ್ತಾ ಇರೋದು, ನಿಮ್ಗೆ ಗೊತ್ತಿಲ್ಲ ಅಥವಾ ನೀವು ಮರ್ತಿದ್ದೀರಿ ಅಂತಲ್ಲ. ಸೊ ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಪ್ರಮುಖವಾದಂಥ ಅಂಶಗಳು ಯಾವ್ಯಾವು ಅಂದರೆ ನೀರು, ಉಷ್ಣತೆ ಮತ್ತು ಆರ್ದ್ರತೆ, ಎಲೆಯ ಆಯುಷು ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ, ಜೊತೆಗೆ ಸೌರಶಕ್ತಿ ಕೂಡ ನೀವು ಬರಿಬೇಕು. ಇವು ದ್ಯುತಿ ಸಂಶ್ಲೇಷಣ ಕ್ರಿಯೆಯ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಪ್ರಮುಖವಾದಂಥ ಅಂಶಗಳು. ಅಂದರೆ ಎಲೆಯ ಒಂದು ಆಯುಷ್ಯು ಕೂಡ ಕಾರಣ ಆಗ್ತದೆ. ಇದೇನಂತಂದರೆ ಎಲೆ ಹಳೇದಿದ್ದರೆ ಅಥವಾ ತುಂಬ ಹೊಸದಿದ್ದರೆ, ಅದು ಚಿಗುರಿದ್ರೆ, ಸೊ ಅದ್ರ ಮೇಲೂ ಕೂಡ ದ್ಯುತಿ ಸಂಶ್ಲೇಷಣ ಕ್ರಿಯೆ ಪ್ರಭಾವ ಬೀರುತ್ತೆ ಅಂತಕ್ಕಂತಹ ಪ್ರಮುಖ ಅಂಶಗಳನ್ನು ಕೊಟ್ಟಿದ್ದಾರೆ. ಇನ್ನು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಕೂಡ ಬಹಳಷ್ಟು ಇಂಪಾರ್ಟೆಂಟ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆಯ ನಿರ್ದಿಷ್ಟವಾಗಿ ನಡೆಯುವಂಥ ಕಾರ್ಯ ಯಾವುದು? ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆ ಯಾವ ನಿರ್ದಿಷ್ಟ ಕಾರ್ಯ ನಡೆಯುತ್ತೆ? ರಿಮೆಂಬರ್ ಮಾಡ್ಕೊಳ್ಳಿ. ಎಸ್, ಸರಿಯಾದ ಉತ್ತರ ಸಣ್ಣ ಕರುಳಿನಲ್ಲಿ ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರೀಯವಾಗಿರುತ್ತದೆ ಅಂತಕ್ಕಂಥದ್ದು. ಅಂದರೆ ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರೀಯವಾಗುತ್ತದೆ ಅಂತೇಳಿ ಕೊಟ್ಟಿದೆ. ಅಂದರೆ ಅದು ಅಲ್ಲಿ ಪಚನ ಕ್ರಿಯೆಯನ್ನು ಆಗುತ್ತೆ. ನೆಕ್ಸ್ಟ್, ಕಾರ್ಬೋಹೈಡ್ರೇಟ್ಗಳು, ಕೊಬ್ಬುಗಳು ಮತ್ತು ಪ್ರೋಟೀನ್ಗಳು ಪಚನಗೊಳ್ಳುವಂಥ ಭಾಗ ಯಾವುದು? ಸೊ ಎಲ್ಲಿ ಪಚನಗೊಳ್ಳುತ್ತೆ? ಎಸ್, ಇದು ಬಂದು ಸಣ್ಣ ಕರುಳಿನಲ್ಲಿ. ಸರಿಯಾದ ಉತ್ತರ ಏನು? ಸಣ್ಣ ಕರುಳಿನಲ್ಲಿ ಪಚನಗೊಳ್ಳುತ್ತೆ. ಓಕೆ, ನೆಕ್ಸ್ಟ್, ಮಾನವನ ದೇಹದಲ್ಲಿ ಆಕ್ಸಿಜನ್ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವಂಥ ರಕ್ತನಾಳಗಳು ಯಾವುವು? ಅಂದರೆ ಆಕ್ಸಿಜನ್ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಕ್ಕೆ, heart to all parts of the body.
ಯಾವುದು ಅಂತಕ್ಕಂಥದ್ದು. ಇದನ್ನು ನೀವು ಚಿತ್ರ ರೂಪದಲ್ಲಿ ಬರ್ಕೊಂಡ್ರೆ ಒಳ್ಳೆಯದು. ಸೊ ಹೇಗೆ, ಯಾವುದು ಸರಿಯಾದ ಉತ್ತರ? ಅಪಧಮನಿಗಳು. ಅಂದರೆ ಅದರಲ್ಲಿ ಪುಪ್ಪಸಕ ಅಪಧಮನಿಗಳು ಮಾನವನ ದೇಹದಲ್ಲಿ ಆಕ್ಸಿಜನ್ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವಂಥ ರಕ್ತನಾಳಗಳು. ಸೊ ಇದನ್ನು ಶ್ವಾಸಕೋಶಗಳಿಗೆ ಹೋಗ್ತಕ್ಕಂಥದ್ದು ನೆನಪಿಟ್ಕೊಳ್ಳಿ. ಅಂದರೆ ಆಲ್ the parts ನಂತರ, ಬಟ್ ಅಲ್ಲಿ ಮಾನವನ ದೇಹದಲ್ಲಿ ಆಕ್ಸಿಜನ್ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವಂಥ ಒಂದು ರಕ್ತನಾಳಗಳು ಇವು ಪುಪ್ಪಸಕ ಅಪಧಮನಿಗಳು ಅಂತ ಹೇಳಿ ನೆನಪಿಟ್ಕೊಳ್ಳಿ. ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀರಿ ನೀವಿಲ್ಲಿ. ಇನ್ನು ಮುಂದಿನ ಪ್ರಶ್ನೆಗಳು. ಮುಂದಿನ ಪ್ರಶ್ನೆ, ವಸ್ತು ಸ್ಥಾನಾಂತರಣ ಅಂದರೆ ಏನು? ಸೊ ಸಾಕಷ್ಟು ಸರಿ ಈ ಪ್ರಶ್ನೆ ಕೂಡ ಪರೀಕ್ಷೆಯಲ್ಲಿ ಬಂದಿದೆ. ವಸ್ತು ಸ್ಥಾನಾಂತರಣ ಅಂದರೆ ಏನು ಅಂತಕ್ಕಂಥದ್ದು. ಸೊ ಸರಿಯಾದ ಉತ್ತರವನ್ನು ನೋಡೋಣ. ವಸ್ತು ಸ್ಥಾನಾಂತರಣ ಅಂತ ಹೇಳಿದರೆ ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲಂತಹ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಯನ್ನು, ಅಂದರೆ ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲಂತಹ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಯನ್ನು ವಸ್ತು ಸ್ಥಾನಾಂತರಣ ಅಂತೇಳಿ ಕರೀತಾರೆ. ಸೊ ಯಾವ ವಸ್ತುಗಳು ವಿಲೀನಗೊಳ್ಳಬಲ್ಲಂತಹ ದ್ಯುತಿಸಂಶ್ಲೇಷಣ ಕ್ರಿಯೆ ಒಂದು ಉತ್ಪನ್ನಗಳು, ಸೊ ಅವುಗಳ ಒಂದು ಸಾಗಾಣಿಕೆಯನ್ನು ವಸ್ತು ಸ್ಥಾನಾಂತರಣ ಅಂತ ಹೇಳಿ ಕರೀತಾರೆ. ಇದನ್ನು ನೆನಪಿಟ್ಕೊಳ್ಳಿ. ಇನ್ನು ಈ ಪ್ರಮುಖ ಅಂಶಗಳಲ್ಲಿ ನಾವು ರಿಪೀಟೆಡ್ ಅಂಶವನ್ನು ನೋಡ್ತಾ ಇದ್ದೀವಿ ಇಲ್ಲಿ. ಝೈಲಮ್ ಮತ್ತು ಫ್ಲೋಯಮ್ನ ಪ್ರಮುಖ ಕಾರ್ಯಗಳು. ಝೈಲಮ್ ಏನು ಮಾಡ್ತದೆ? ನೀರನ್ನು ಸಾಗಾಣಿಕೆ ಮಾಡ್ತದೆ. ಫ್ಲೋಯಮ್ ಏನು ಮಾಡ್ತದೆ? ತಯಾರಾದ ಆಹಾರದ ಸಾಗಾಣಿಕೆಯನ್ನು ಸಸ್ಯಗಳಲ್ಲಿ ಮಾಡ್ತದೆ. ನೋಡಿ, ಸರಿಯಾದ ಉತ್ತರ ಬಂದು ಝೈಲಮ್ ಜಲವಾಹಕ ಅಂಗಾಂಶ, ಫ್ಲೋಯಮ್ ಆಹಾರವಾಹಕ ಅಂಗಾಂಶ. ನೆಕ್ಸ್ಟು, ಸ್ನಾಯುಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಯಾವ ಸಂದರ್ಭದಲ್ಲಿ ಉತ್ಪತ್ತಿಯಾಗುತ್ತೆ? ಸೊ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗ್ತಕ್ಕಂಥದ್ದು ನೀವು ನೋಡಿದಿರಿ, ಚಿತ್ರ ಸಮೇತ ನಿಮಗೆ ಪುಸ್ತಕದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದು 6th ಸ್ಟ್ಯಾಂಡರ್ಡಿಂದ ನೀವು ಓದ್ಕೊಳ್ತಾ ಬಂದಿದ್ದೀರಿ. ಯಾವಾಗ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿಯಾಗುತ್ತೆ? ಉಸಿರಾಟದಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿರ್ತವೆ. ಒಂದು ಆಕ್ಸಿಜನ್ ಸಹಿತ, ಇನ್ನೊಂದು ಆಕ್ಸಿಜನ್ ರಹಿತ. ಯಾವಾಗ ಆಕ್ಸಿಜನ್ ಕಡಿಮೆ ಆಗುತ್ತೆ ಅಲ್ಲಿ ಉಸಿರಾಟ ನಡೀತಕ್ಕಂಥದ್ದು ಸ್ನಾಯು ಕೋಶಗಳಲ್ಲಿ ಆಕ್ಸಿಜನ್ ರಹಿತವಾಗಿ ನಡೆಯುತ್ತಲ್ಲ, ಆಗ ಈ ಒಂದು ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗುತ್ತೆ. ಈ ಮಂಡಿ ನೋವು ಅವೆಲ್ಲ ಬರೋದು ಆವಾಗಲೇ ಅಂತ ಹೇಳಿರ್ತಾರೆ ನಿಮ್ಮ ಸರ್ಗಳು ನಿಮಗೆ. ಸೊ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ, ಸ್ನಾಯುಗಳಲ್ಲಿ ಲ್ಯಾಕ್ಟಿಕ್ ಆಮ್ಲವು ಆಮ್ಲಜನಕದ ಕೊರತೆಯ ಉಸಿರಾಟದ ಸಂದರ್ಭದಲ್ಲಿ ಉತ್ಪತ್ತಿಯಾಗುತ್ತೆ. ಆಮ್ಲಜನಕದ ಕೊರತೆಯ ಅಥವಾ ಆಮ್ಲಜನಕ ರಹಿತ ಉಸಿರಾಟ ಸಂದರ್ಭದಲ್ಲಿ ಉತ್ಪತ್ತಿಯಾಗುತ್ತೆ. ಹಾಗಾದರೆ ಅದು ಏನಂತ ಕರೀತಾರೆ? ಅದಕ್ಕೆ ಅವಾಯುವಿಕ ಉಸಿರಾಟ ಅಂತ ಕರೀತಾರೆ. ಸೊ ಅವಾಯುವಿಕ ಉಸಿರಾಟದಲ್ಲಿ ಏನೆಲ್ಲ ಉತ್ಪನ್ನಗಳು ಬರುತ್ತೆ ನೋಡೋಣ. ಅಲ್ಲಿ ಆಲ್ರೆಡಿ ಲ್ಯಾಕ್ಟಿಕ್ ಆಮ್ಲ ಅಂತ ನೀವು ನೋಡ್ಕೊಂಡ್ರಿ. ಅದರ ಜೊತೆಗೆ ಒಂದು ಗ್ಲೂಕೋಸ್ ಅಣು ವಿಭಜನೆಗೊಂಡು ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತೆ. ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅವಾಯುವಿಕ ಉಸಿರಾಟದ ಪ್ರಮುಖವಾದಂತಹ ಒಂದು ಉತ್ಪನ್ನಗಳು ಅಂತ ನಾವು ಹೇಳ್ತೀವಿ. ಇನ್ನು ಮುಂದಿನ ಪ್ರಶ್ನೆ, ಜಲಚರಗಳ ಉಸಿರಾಟದ ದರವು ನೆಲಜೀವಿಗಳಲ್ಲಿ ಕಂಡುಬರುವುದಕ್ಕಿಂತ ಹೆಚ್ಚು ವೇಗವಾಗಿರುತ್ತೆ ಯಾಕೆ? ಯಾಕೆ ನೀರಲ್ಲಿರ್ತಕ್ಕಂಥ ಜೀವಿಗಳು ಭಾಳ ವೇಗವಾಗಿ ಉಸಿರಾಟ ಮಾಡ್ತಿರ್ತವೆ? ಅಲ್ಲಿ ಏನು ಕಾರಣ ಅದಕ್ಕೆ? ಅವಕ್ಕೆ ಶಕ್ತಿ ಜಾಸ್ತಿ ಬೇಕು ಏನು ಅಂತ.
ಸೊ ಅದಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂತ ಹೇಳಿದರೆ, ನೀರಿನಲ್ಲಿ ಆಮ್ಲಜನಕದ ಪ್ರಮಾಣ ಭೂಮಿ ಮೇಲಿರೋದಕ್ಕಿಂತ ಕಡಿಮೆ ಇರುತ್ತೆ. ಎಸ್, ಗಾಳಿಯಲ್ಲಿರತಕ್ಕಂತಹ ಆಮ್ಲಜನಕದ ಅಥವಾ ಆಕ್ಸಿಜನ್ ಪ್ರಮಾಣಕ್ಕಿಂತ ನೀರಿನಲ್ಲಿ ಕರಗಿದ ಆಮ್ಲಜನಕದ ಪ್ರಮಾಣ ಕಡಿಮೆ ಆದ್ದರಿಂದ ಅವುಗಳ ಉಸಿರಾಟದ ವೇಗ ಅತಿ ಹೆಚ್ಚಾಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸಸ್ಯಾಹಾರಿಗಳಲ್ಲಿ ಪ್ರಾಣಿಗಳಲ್ಲಿನ ಸಣ್ಣ ಕರುಳಿನ ಉದ್ದವು ಮಾಂಸಾಹಾರಿ ಪ್ರಾಣಿಗಳಲ್ಲಿರುವುದಕ್ಕಿಂತ ಉದ್ದ ಹೆಚ್ಚಾಗಿರುತ್ತದೆ ಏಕೆ? ಅಂದರೆ ಪ್ರಾಣಿಗಳಲ್ಲಿ ಎರಡು ಥರ ಇದ್ದಾವೆ, ಸಸ್ಯಾಹಾರಿ ಪ್ರಾಣಿಗಳು ಮತ್ತು ಮಾಂಸಾಹಾರಿ ಪ್ರಾಣಿಗಳು ಅಂತ. ಅದರಲ್ಲಿ ಸಸ್ಯಾಹಾರಿ ಪ್ರಾಣಿಗಳ ಸಣ್ಣ ಕರುಳಿನ ಉದ್ದ ದೊಡ್ಡದಿರುತ್ತೆ, ಮಾಂಸಾಹಾರಿ ಪ್ರಾಣಿಗಳ ಒಂದು ಕರುಳಿನ ಉದ್ದ ಸಣ್ಣದಿರುತ್ತೆ ಅಂತ ಇಷ್ಟೇ. ಫಾರ್ ಎಕ್ಸಾಂಪಲ್, ಈಗ ಹುಲಿ, ಸಿಂಹ ಕರುಳಿನ ಉದ್ದ ಸಣ್ಣದಿರುತ್ತೆ. ಅದೇ ಸಸ್ಯಾಹಾರಿಯಾಗಿರ್ತಕ್ಕಂಥ ಜಿಂಕೆ, ಈ ಥರ ಇಂತಹ ಪ್ರಾಣಿಗಳು, ಕುರಿ, ಮೇಕೆ ಇವುಗಳ ಒಂದು ಕರುಳಿನ ಉದ್ದ ತುಂಬ ದೊಡ್ಡದಿರುತ್ತೆ ಅಂತ. ಸೊ ಯಾಕೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ, ಹುಲ್ಲನ್ನು ತಿನ್ನುವ ಸಸ್ಯಾಹಾರಿಗಳಿಗೆ ಸೆಲ್ಯುಲೋಸನ್ನು ಜೀರ್ಣವಾಗಿಸಲು ಸುಲಭವಾಗಿ ಸಸ್ಯಾಹಾರಿ ಪ್ರಾಣಿಗಳಲ್ಲಿ ಏನಾಗಿರ್ತದೆ, ಸಣ್ಣ ಕರುಳಿನ ಉದ್ದವು ಹೆಚ್ಚಾಗಿರುತ್ತೆ. ಬಹಳ ಸಿಂಪಲ್ ಆಗಿ ಹೇಳ್ಬೇಕೆಂದ್ರೆ, ಸೆಲ್ಯುಲೋಸ್ನಂತಹ ಒಂದು ವಸ್ತುವನ್ನು, ಅಂದರೆ ಸಸ್ಯಾಹಾರಿಗಳು ತಿನ್ನುವಂಥ ಹುಲ್ಲಿನಲ್ಲಿ ಸೆಲ್ಯುಲೋಸ್ ಇರುತ್ತೆ. ಅದು ಜೀರ್ಣ ಆಗಬೇಕಂದ್ರೆ it take some time, ಅಂದರೆ ಬಹಳಷ್ಟು ಉದ್ದವಾದ ಕರುಳಿನ ಅವಶ್ಯಕತೆ ಅಲ್ಲಿ ಬರುತ್ತೆ ಅನ್ನೋ ಕೆಲವೊಂದು ಪ್ರಾಣಿಗಳಲ್ಲಿ ರುಮೆನ್ ಅಂತಕ್ಕಂಥ ಒಂದು ಭಾಗ ಕೂಡ ಇರುತ್ತೆ. ಓಕೆ, ಸೊ ಹಾಗಾಗಿ ಅದು ಮಾಂಸಾಹಾರಿ ಪ್ರಾಣಿಗಳಿಗಿಂತ ಹೆಚ್ಚು ಉದ್ದವಾಗಿದೆ ಅಂತಕ್ಕಂಥದ್ದನ್ನು ನೀವು ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ಅಂದರೆ ಬರೆಯುವಾಗ ನೀವು ಈ ಒಂದು ಸಣ್ಣ ಪಾಯಿಂಟ್ ಸೆಲ್ಯುಲೋಸ್ ಅಂತಕ್ಕಂಥದ್ದನ್ನು ನೆನಪಿಟ್ಕೊಳ್ಳಲೇಬೇಕು. ಮುಂದಿನ ಪ್ರಮುಖ ಅಂಶ ನೋಡೋದಾದರೆ, ಪತ್ರರಂಧ್ರದ ಕವಲು ಜೀವಕೋಶಗಳು ಹೇಗೆ ಕಾರ್ಯನಿರ್ವಹಿಸ್ತವೆ? ಪತ್ರರಂಧ್ರದ ಕವಲು ಕೋಶಗಳು ಹೇಗೆ ಕರ್ತವ್ಯ ನಿರ್ವಹಿಸ್ತವೆ, ಏನು ಕೆಲಸ ಮಾಡ್ತವೆ ಅಂತ ನೋಡೋದಾದರೆ, ಅವು ಕವಲು ಕೋಶಗಳು ಏನು ಮಾಡ್ತವೆ, ಪತ್ರರಂಧ್ರ ಏನೇನು ಕೆಲಸ ಮಾಡುತ್ತೆ? ಎಸ್, ಉಸಿರಾಟ ಕ್ರಿಯೆಯಲ್ಲಿ ಆಗಿರ್ಬೋದು, ಬಾಷ್ಪ ವಿಸರ್ಜನೆ ಸಂದರ್ಭದಲ್ಲಾಗಿರ್ಬೋದು. ಈಗ ಮನುಷ್ಯನಿಗೆ ಮೂಗು ಹೇಗೋ ಹಾಗೆ. ಸೊ ಆದರೆ ಏನೇನು ಕೆಲಸ ಮಾಡ್ತದೆ ಅಂತ ನೋಡೋದಾದರೆ, ಪ್ರಮುಖವಾಗಿ ಈ ಕವಲು ಜೀವಕೋಶಗಳು ತೆರೆಯುವಿಕೆ ಮತ್ತು ಮುಚ್ಚುವಿಕೆಯ ಕಾರ್ಯಗಳಿಂದ ಬಾಷ್ಪ ವಿಸರ್ಜನೆಯನ್ನು ನಿಯಂತ್ರಿಸುವ ಕಾರ್ಯವನ್ನು ನಿರ್ವಹಿಸ್ತವೆ. ಏನು ಮಾಡ್ತವೆ? ಬಾಷ್ಪ ವಿಸರ್ಜನೆ ಕ್ರಿಯೆಯನ್ನು ಒಂದು ಕಂಟ್ರೋಲ್ ಮತ್ತು ಕೋಆರ್ಡಿನೇಷನನ್ನು ಮಾಡ್ತವೆ. ಯಾವುವು? ಈ ಕವಲು ಜೀವಕೋಶಗಳು. ಸೊ ಇದಿಷ್ಟು ನೆನಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಆಗಿರತಕ್ಕಂಥ ಪ್ರಮುಖ ಅಂಶಗಳು. ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸಿಂಪಲ್ ಆಗಿರುವಂಥ ಪ್ರಶ್ನೆಗಳು, ಸಮಯವನ್ನು ವೇಸ್ಟ್ ಮಾಡೋದಿಲ್ಲ, ಸ್ಪೀಡಾಗಿ ಹೋಗೋಣ ಸ್ವಲ್ಪ. ಜಠರದಲ್ಲಿ ಬಿಡುಗಡೆ ಆಗುವಂಥ ಲೋಳೆಯ ಕಾರ್ಯವೇನು? ಜಠರದಲ್ಲಿ ಲೋಳೆಯ ಅಂಶ ಬಿಡುಗಡೆ ಆಗುತ್ತೆ, ನಿಮ್ಗೆ ಗೊತ್ತು. ಅದೇನು ಕೆಲಸ ಮಾಡುತ್ತೆ? ಎಸ್, ಗೆಸ್ ಮಾಡಿದಿರಾ? ಅದು ಆಮ್ಲದ ಕ್ರಿಯೆಯಿಂದ ರಕ್ಷಣೆಯನ್ನು ಕೊಡುತ್ತೆ. ಯಾರಿಗೆ? ಜಠರದ ಒಳಗೋಡೆಯನ್ನು ಆಮ್ಲದ ಕ್ರಿಯೆಯಿಂದ ರಕ್ಷಣೆಯನ್ನು ಕೊಡಲಿಕ್ಕೆ ಲೋಳೆಯಂತಹ ಪದಾರ್ಥ ಬಿಡುಗಡೆ ಆಗುತ್ತೆ. ನೆಕ್ಸ್ಟ್, ಅಲ್ಲಿ ಜಠರದಲ್ಲಿ ಯಾವ ಆಮ್ಲ ಬಿಡುಗಡೆ ಆಗುತ್ತೆ? ಹೈಡ್ರೋಕ್ಲೋರಿಕ್ ಆಮ್ಲ, ನೆನ್ಪಿಟ್ಕೊಳ್ಳಿ, HCl. ಅದರಿಂದ ಏನಾಗ್ತದೆ, ಆ ಒಂದು ಜಠರದ ಒಳಗೋಡೆಗಳಿಗೆ ಹಾನಿಯಾಗುವ ಚಾನ್ಸಸ್ ಇರುತ್ತೆ. ಅದನ್ನು ತಪ್ಪಿಸ್ಲಿಕ್ಕೆ ಅಲ್ಲಿ ಲೋಳೆಯಂತಹ ಒಂದು ವಸ್ತು ಬಿಡುಗಡೆ ಆಗುತ್ತೆ. ನೆಕ್ಸ್ಟ್, ವಿಸರ್ಜನೆ ಅಂದರೆ ಏನು?
ಎಸ್, ವಿಸರ್ಜನೆ ಅಂದರೆ ಬೇಡವಾದಂಥ ತ್ಯಾಜ್ಯ ಪದಾರ್ಥಗಳನ್ನು, ಹಾನಿಕಾರಕ ಚಯಾಪಚಯ ತ್ಯಾಜ್ಯಗಳನ್ನು ದೇಹದಿಂದ ಹೊರಹಾಕ್ತಕ್ಕಂತಹ ಒಂದು ಜೈವಿಕ ಪ್ರಕ್ರಿಯೆಯನ್ನು ವಿಸರ್ಜನೆ ಅಂತ ನಾವು ಕರಿತೀವಿ. ನೆಫ್ರಾನ್ ಅಂದರೆ ಏನು? ಎಂದರೇನು ಅಂದಾಗ ನೀವೇನು ಮಾಡಬೇಕು? ಮೀನಿಂಗ್ ಬರೆದ್ರೆ ಆಯಿತು. ಬಟ್ ವ್ಯಾಖ್ಯಾನಿಸಿ ಅಂದಾಗ ಆ್ಯಸ್ it is ಬರಿಬೇಕಾಗುತ್ತೆ. ಬಟ್ ಎಂದರೇನು ಅಂದಾಗ ತಲೆ ಕೆಡಿಸ್ಕೋಬೇಡ್ರಿ, ಒಂದಂಕ ಕೊಟ್ಟೆ ಕೊಡ್ತಾರೆ. ಇನ್ನು ನೆಫ್ರಾನ್ ಅಂದ್ರೇನು? ಕಿಡ್ನಿಯಲ್ಲಿರ್ತಕ್ಕಂತಹ, ಅಂದರೆ ಮೂತ್ರಪಿಂಡದಲ್ಲಿರ್ತಕ್ಕಂತಹ ಕಾರ್ಯನಿರ್ವಹಣಾ ಘಟಕಗಳು ಅಥವಾ ವಿಸರ್ಜನಾಂಗ ವ್ಯೂಹದ ಕಾರ್ಯ ಮತ್ತು ರಚನಾತ್ಮಕ ಘಟಕಗಳನ್ನು ನೆಫ್ರಾನ್ಗಳು ಅಂತ ಕರೀತಾರೆ. ನೆಕ್ಸ್ಟ್, ಮಾನವರಲ್ಲಿ ಜರುಗುವಂಥ ಪೋಷಣೆಯನ್ನು ಹೆಸರಿಸಿ. ಮಾನವರಲ್ಲಿ ಯಾವ ರೀತಿ ಪೋಷಣೆ ನಡೆಯುತ್ತೆ ಅಂದರೆ, ಇಲ್ಲಿ ಮಾನವರಲ್ಲಿ ಜರುಗುವಂಥ ಪೋಷಣೆ ಪೂರ್ಣ ಪೋಷಣೆಯಾಗಿರುತ್ತೆ. ಹೋಲೋಝೋನಿಕ್ ನ್ಯೂಟ್ರಿಷನ್ ಅಂತ ಹೇಳಿ ಕರಿತೀವಿ. ಪೂರ್ಣ ಪೋಷಣೆ. ಯಾವ ಪೋಷಣೆ? ಪೂರ್ಣ ಪೋಷಣೆ. ನೆಕ್ಸ್ಟ್, ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಯಾವ್ಯಾವು? ಈಗ ಆಲ್ರೆಡಿ ಸಾಕಷ್ಟು ಬಾರಿ ಡಿಸ್ಕಷನ್ ಮಾಡಿದ್ದೀವಿ ಏನೇನು ಬೇಕು ಅಂತ. ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಸೂರ್ಯನ ಬೆಳಕು. ಅದನ್ನು ನಾನು ಮತ್ತೆ ರಿಪೀಟ್ ಮಾಡೋದಿಲ್ಲ, ಇವೆಲ್ಲ ನಿಮಗೆ ಗೊತ್ತಿದೆ. ಇನ್ನು ಸಸ್ಯಗಳ ದೇಹದಿಂದ ನೀರು ಆವಿಯಾಗುವಂಥ ಕ್ರಿಯೆ ಯಾವುದು ಅಂತ, ನೀರು ಯಾವ ರೂಪದಲ್ಲಿ ಆವಿಯಾಗುತ್ತೆ, ಇದು ಕೂಡ ನಾವು ಡಿಸ್ಕಷನ್ ಮಾಡಿದ್ದೀವಿ. ಬಾಷ್ಪ ವಿಸರ್ಜನೆ. ಎಸ್, ಸರಿಯಾದ ಉತ್ತರ ಏನು? ಬಾಷ್ಪ ವಿಸರ್ಜನಾ ಕ್ರಿಯೆ. ಎಸ್, ಮುಂದಿನ ಪ್ರಶ್ನೆ, ವಾಯುವಿಕ ಉಸಿರಾಟದ ಕ್ರಿಯೆಯಲ್ಲಿ ಗ್ಲೂಕೋಸ್ನಿಂದ ಉಂಟಾಗುವಂಥ ಮಧ್ಯಂತರ ಉತ್ಪನ್ನಗಳು ಯಾವ್ಯಾವು? ಅವಾಯುವಿಕದಲ್ಲಿ ನೋಡಿದ್ವಿ, ಈಗ ವಾಯುವಿಕದಲ್ಲಿ ಅಂದರೆ ಆಕ್ಸಿಜನ್ ಸಹಿತ ಉಸಿರಾಟದಲ್ಲಿ ಯಾವೆಲ್ಲ ಅಂಶಗಳು ಬರುತ್ತೆ ಅಂತ ನೋಡೋದಾದರೆ, ಪ್ರಮುಖವಾಗಿ 3 ಕಾರ್ಬನ್ ಉಳ್ಳ ಪೈರುವೇಟ್ ಉಂಟಾಗುತ್ತದೆ. ಗ್ಲೂಕೋಸ್ನಿಂದ 3 ಕಾರ್ಬನ್ಗಳುಳ್ಳ ಪೈರುವೇಟ್ ಉಂಟಾಗುತ್ತದೆ ಅಂತಕ್ಕಂಥದ್ದು ಇದು ಪ್ರಮುಖವಾದಂತಹ ಪಾಯಿಂಟ್. ಇದನ್ನು ನೆನಪಿಟ್ಕೊಳ್ಳಿ. ಇನ್ನು 3-4 ಅಂಶದ ಪ್ರಶ್ನೆಗಳನ್ನು ಕಳೆದ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ವಿ, ನೋಡಿಲ್ಲ ಅಂದರೆ ಆ ವಿಡಿಯೋವನ್ನು ಕೂಡ ನೋಡಿ. ಜೀರ್ಣಕ್ರಿಯೆಯಲ್ಲಿ ಲಾಲಾರಸದ ಪಾತ್ರವೇನು? ಸೊ ಲಾಲಾರಸ ಏನು ಮಾಡುತ್ತೆ? ಅಮೈಲೇಸ್ ಎಂಬ ಕಿಣ್ವವನ್ನು ಆಹಾರದಲ್ಲಿರ್ತಕ್ಕಂಥ ಪಿಷ್ಟವನ್ನು ಗ್ಲೂಕೋಸ್ ಆಗಿ ಪರಿವರ್ತನೆ ಮಾಡುತ್ತೆ. ಸೊ ಆ ಒಂದು ಕ್ರಿಯೆ ಲಾಲಾರಸದಲ್ಲಿ ಅಂದರೆ ಬಾಯಿಯಲ್ಲಿ ನಡೀತಕ್ಕಂಥ ಕ್ರಿಯೆ. ಕಳೆದ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ವಿ ಅದನ್ನು. ಇನ್ನು ಅಪಧಮನಿಗಳು ಅಭಿಧಮನಿಗಳು ನಡೀತಕ್ಕಂಥ ವ್ಯತ್ಯಾಸಗಳನ್ನು ಹೇಳಿ, ಅದನ್ನು ಕೂಡ ನಾವು ಕಳೆದ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸೊ ನೀವು ಅದನ್ನು ನೋಡಿಲ್ಲ ಅಂದರೆ ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಈ ಒಂದು ಪಾಠದ ಪ್ರಮುಖವಾದಂತಹ ಎಲ್ಲ ರೀತಿಯಾದ ಅಂದರೆ ಲಾಂಗ್ ಆನ್ಸರ್ಸು ಮತ್ತು ಶಾರ್ಟ್ ಆನ್ಸರ್ಸ್ ಎಲ್ಲ ಒಂದು ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡಿದ್ವಿ. ಇದು ಮೂರನೇ ವಿಡಿಯೋ ಈ ಪಾಠಕ್ಕೆ ಸಂಬಂಧಪಟ್ಟಿದ್ದು. ಸೊ ಎಲ್ಲವನ್ನು ಕೂಡ ಪ್ರಿಪೇರ್ ಆಗಿ, ಕಳೆದ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಅದರ ಲಿಂಕನ್ನು ಕೊಡ್ತೀನಿ ಅಥವಾ ಪ್ಲೇಲಿಸ್ಟನ್ನು ಕೊಟ್ಟಿರ್ತೀನಿ. ಸೊ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಸೊ ಧನ್ಯವಾದಗಳು.